ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ಬಹಳ ಪ್ರೀತಿಯಿಂದ ಸೃಷ್ಟಿಸಲಾಗಿರುವ ನೀನು ಈ ಸಾಯಿಯಪ್ಪನ ಮಗು. ಪ್ರೇಮ ಸ್ವರೂಪವಾಗಿರುವ ನಿನಗೆ ಪ್ರೀತಿಯಲ್ಲಿ ವಿಶ್ವಾಸವಿರಲಿ. ಬೇರೆ ಯಾವ ಶಕ್ತಿಯೂ ದೊಡ್ಡದಲ್ಲವೆಂದು ತಿಳಿದುಕೋ. ನಿನ್ನಿಂದಾದಷ್ಟು ನೀಡು, ಒಳ್ಳೆಯದೇ ಆಗುತ್ತದೆ ಎಂದು ನಂಬು. ನಿನ್ನ ಅದೃಷ್ಟವನ್ನು ದೂಷಿಸಬೇಡ. ಅದೃಷ್ಟ ತನ್ನ ಕೆಲಸವನ್ನು ತಪ್ಪದೇ ಮಾಡುತ್ತದೆ. ನಿನ್ನ ಜೀವನ ಉತ್ತಮವಾಗಿರಲು ನಿನ್ನ ಪುಣ್ಯಗಳೇ ಸಾಕು. ನಿನ್ನ ಕಾರ್ಯಗಳಿಂದ ಒಳ್ಳೆಯದಾಗುತ್ತಿರುವಾಗ ನಿನಗೆ ಒಳ್ಳೆಯದಾಗುವುದರಲ್ಲಿ ನಿನಗೆ ಸಂದೇಹವೇ? ನಿನಗೆ ಬೇಕಾದ ಎಲ್ಲವೂ ನಿನ್ನ ಬಳಿಯೇ ಬರುತ್ತಿದೆ. ನಿನ್ನಲ್ಲಿ ಹುಟ್ಟುವ ಆಸೆಗಳಿಗೆ ಒಂದು ಕಾರಣವಿರುತ್ತದೆ. ಕಾರಣವೇನೇ ಇದ್ದರೂ ನಿನಗೆ ಒಳ್ಳೆಯದೇ ಆಗುತ್ತದೆ ಎಂದು ನಂಬು. ಈ ಜೀವನವನ್ನು ನಿನಗೆ ನಾನು ನೀಡಿರುವಾಗ ಜೀವನವನ್ನು ಉತ್ತಮಗೊಳಿಸುವ ಹೊಣೆಯೂ ನನ್ನದೇ. ನೀನು ಯಾವ ದಿಶೆಯಲ್ಲಿ ಹೋದರೂ ನಾನು ನಿನ್ನ ನೆರಳಾಗಿ ನಿನ್ನ ಜೊತೆಯೇ ಇರುತ್ತೇನೆ. ನಂಬಿಕೆಯನ್ನು ತೋರಿಸಲು ಪ್ರಯತ್ನಿಸಬೇಡ, ನಂಬಿಕೆಯನ್ನು ತೋರಿಸು. ಪ್ರಯತ್ನಿಸುತ್ತೇನೆ ಎಂದಾಗ ಸಂದೇಹ ಜನ್ಮಿಸುತ್ತದೆ. ಮಾಡುತ್ತೇನೆ ಎಂದಾಗ ಆತ್ಮವಿಶ್ವಾಸವಿರುತ್ತದೆ. ನಿನ್ನ ತಾಳ್ಮೆಯನ್ನು ನಾನು ಮರೆಯುವುದಿಲ್ಲ. ಶೀಘ್ರದಲ್ಲೇ ನಿನ್ನನ್ನು ಸಿಹಿ ಸುದ್ದಿಯೊಂದಿಗೆ ಭೇಟಿಯಾಗುತ್ತೇನೆ. ನಿನಗೆ ನಾನಿದ್ದೇನೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.